ಅಪಘಾತದಂತೆ ಬಿಂಬಿಸಿ ಸಂಚಿನಿಂದ ವಕೀಲನ ಹತ್ಯೆ ವಿಜಯಪುರದಲ್ಲಿ ವಕೀಲನ ಸಾಬು ಅಪಘಾತದಿಂದ ಆದದ್ದಲ್ಲ ಹಡಿಗೆ ದ್ವೇಷದ ಹಿನ್ನೆಲೆಯಲ್ಲಿ ವ್ಯವಸ್ಥಿತವಾಗಿ ಸಂಚಿನಿಂದ ನಡೆದ ಹತ್ಯೆ ಎಂಬುದು ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ ಪ್ರಕರಣದಲ್ಲಿ ಐವರನ್ನ ಬಂಧಿಸಿರುವ ಪೊಲೀಸರು ತಲೆಮಟ್ಟಿಸಿಕೊಂಡಿರುವ ಇತರರಿಗೆ ಪತ್ತೆ ಜಾಲವನ್ನು ಬೀಸಿದ್ದಾರೆ ಮಂಗಳವಾರ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಪ್ರಕರಣದ ವಿವರ ನೀಡಿದ ಎಸ್ಪಿ ಋಷಿಕೇಶ್ ಭಗವಾನ್ ನಗರದಲ್ಲಿ ಆಗಸ್ಟ್ ಎಂಟರಂದು ಸಂಜೆ ಐದು ಗಂಟೆ ಸುಮಾರಿಗೆ ನಡೆದಿದ್ದ ಅಪಘಾತದಲ್ಲಿ ಇನೋವಾ ಕಾರಿನಲ್ಲಿ ಸಿಲುಕಿ ಸುಮಾರು ಎರಡೂವರೆ ಕಿಲೋಮೀಟರ್ ದೂರ ಎಳೆದೊಯ್ದಿರುವ ಘಟನೆಯಲ್ಲಿ ನಗರದ ಯುವ ವಕೀಲ ರವಿ ಮೇಲಿನಕೇರಿ ಮೃತಪಟ್ಟಿದ್ದ ಅಪಘಾತ ಪ್ರಕರಣ ದಾಖಲಿಸಿಕೊಂಡು ತನಿಖೆಗೆ ಇಳಿದಿದ್ದ ಪೊಲೀಸರಿಗೆ ಇದು ಅಪಘಾತದಿಂದ ಆಗಿರುವ ಸಾವಲ್ಲ ಬೆಚ್ಚಿ ಬೀಳುವಂತಹ ಸಂಚು ರೂಪಿಸಿ ಹತ್ಯೆ ಎಂದು ಲಭ್ಯವಾದ ಸುಳಿವು ಆಧರಿಸಿ ಐವರು ಆರೋಪಿಗಳನ್ನು ಬಂಧಿಸಿದ್ದಾರೆ ಬಂಧಿತರನ್ನ ತುಳಸಿರಾಮ್ ಹರ್ಜನ್ ಅಲೆಕ್ಸ್ ಗೊಲ್ಲರ್ ಷಣ್ಮುಖ್ ಕೇರಿ ಪ್ರಕಾಶ್ ಗೊಲ್ಲರ್ ಮುರುಗೇಶ್ ಉಳ್ಳಾಗಡ್ಡಿ ಎಂದು ಗುರುತಿಸಲಾಗಿದೆ ಬಂಧಿತರೆಲ್ಲರೂ ದಿನಗೂಲಿ ಕಾರ್ಮಿಕರಾಗಿದ್ದು ಎಲ್ಲರೂ ಅಪರಾಧ ಪ್ರಕರಣಗಳ ಹಿನ್ನೆಲೆಯನ್ನು ಹೊಂದಿದ್ದಾರೆ ಎಲ್ಲರ ಮೇಲೂ ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ಹತ್ಯೆ ಯತ್ನ ದರೋಡೆ ಜೀವ ಬೆದರಿಕೆಯಂತಹ ಪ್ರಕರಣಗಳು ದಾಖಲಾಗಿದೆ ಇದರಿಂದ ದ್ವೇಷ ಸಾಧಿಸುತ್ತಿದ್ದ ಈ ಹತ್ಯಾ ಸಂಚಿನ ಸೂತ್ರಧಾರ ತುಳಸಿರಾಮ್ ತನ್ನ ಸ್ನೇಹಿತರಾದ ಪ್ರಕರಣದ ಬಂಧಿತ ಆರೋಪಿಗಳೊಂದಿಗೆ ಸೇರಿ ಅಪಘಾತ ಎಂಬಂತೆ ಬಿಂಬಿಸಲು ವ್ಯವಸ್ಥಿತವಾಗಿ ಸಂಚು ರೂಪಿಸಿ ಹತ್ಯೆ ಮಾಡಿದ್ದಾರೆ ಎಂದು ಎಸ್ಪಿ ವಿವರಿಸಿದರು ಎಎಸ್ಪಿ ಶಂಕರ್ ಮಾರಿಹಾಟ್ ಡಿವೈಎಸ್ಪಿ ಬಸವರಾಜ್ ಎಲಿಗಾರ್ ಸಿಪಿಐ ಪ್ರದೀಪ್ ತಳಕೇರಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು ಹಿಟ್ ಅಂಡ್ ರನ್ ಕೇಸ್ ರಿಪೋರ್ಟ್ ಒಬ್ಬರು ವಕೀಲರು ರವಿ ಮೇಲಿನ ಅನ್ನೋರು ತಮ್ಮ ಸ್ಕೂಟಿಯಲ್ಲಿ ಹೋಗ್ತಿರುವಾಗ ಹಿಂದ ಒಂದು ಇನೋವಾ ಗಾಡಿ ಅದನ್ನು ಆ ಗಾಡಿಗೆ ಗುದ್ದಿ ಈ ಆಕ್ಸಿಡೆಂಟ್ ನಡೆಸಿರುತ್ತಾರೆ ಮತ್ತೆ ಅದು ಆಕ್ಸಿಡೆಂಟ್ ಆದ ನಂತರ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ ಮತ್ತೆ ಅದನ್ನು ಹಾಗೇನೆ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹೋಗಿ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡು ಮತ್ತೆ ಬಾಡಿ ಎರಡೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತಗೊಂಡು ಹೋಗಿದೆ ಅಲ್ಲಿ ಬಾಡಿ ಬಿದ್ದಿದೆ ಅದಾದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿರುತ್ತದೆ ಈ ಸಂದರ್ಭದಲ್ಲಿ ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕಲಂ ಟೂ ಏಟಿ ಒನ್ ಒನ್ ನಾಟ್ ಸಿಕ್ಸ್ ಒನ್ ಬಿ ಎನ್ ಎಸ್ ಹಾಗೂ ಒನ್ ಏಟಿ ಸೆವೆನ್ ಐಎಂ ಅಡಿಯಲ್ಲಿ ಒಂದು ಹಿಟ್ ರನ್ ಪ್ರಕರಣವನ್ನು ದಾಖಲೆ ಮಾಡಿ ಮಾಡಿರ್ತೀವಿ ಈ ಕೇಸಲ್ಲಿ ಬಹಳ ಚುರುಕಾಗಿ ಮತ್ತೆ ಗಂಭೀರತೆಯನ್ನ ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ತನಿಖೆ ಮಾಡಿರ್ತೀವಿ ಇದರಲ್ಲಿ ಡಿ ಸಿಟಿ ದೇವಿಗಾರ್ ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಮತ್ತೆ ಇನ್ಸ್ಪೆಕ್ಟರ್ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರೂ ಮತ್ತೆ ಪಿ ಎಸ್ಐಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತೆ ಗಂಭೀರವಾಗಿ ತನಿಖೆಯನ್ನು ನಡೆಸಿರ್ತಾರೆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ವಿಚಾರ ಏನಂದ್ರೆ ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೋಲೆ ಪ್ರಕರಣ ಆಗಿದೆ ಅಂತ ಕಂಡು ಬಂದಿದೆ ಮತ್ತೆ ಈ ಕೋಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ ಯಾರೂ ಆಗಿದ್ದಾರೆ ಅದರಲ್ಲಿ ಕೆಲವರಿಗೆ ಈಗಾಗಲೇ ನಾವು ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್ ಇವನಿಗೆ ನಾವು ಈಗಾಗಲೇ ವಶದಲ್ಲಿ ವಶಕ್ಕೆ ಪಡೆದಿದ್ದೀವಿ ತುಳಸಿರಾಮ್ ಇವನಿಗೆ ಮತ್ತೆ ರವಿಗೆ ನಾಲ್ಕು ಐದು ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ ಅದರಲ್ಲಿ ರವಿ ಮತ್ತೆ ಅವರು ಅವರು ಯಾರು ಜೊತೆಲಿರುವವರು ತುಳಸಿರಾಮ್ಗೆ ಮತ್ತೆ ಸ್ವಲ್ಪ ಅಪಮಾನ ಅವಮಾನ ಮಾಡಿಸಿದ ಮಾಡಿರ್ತಾರೆ ಹೊಡೆದಿರ್ತಾರೆ ಅದನ್ನು ಮನಸ್ಸಿನಲ್ಲಿಟ್ಟು ವೈಮನಸ್ಸೆ ಬೆಳೆದಿರುತ್ತದೆ ಮತ್ತೆ ಅವಾಗ ಆವಾಗ ಈ ಪದೇ ಪದೇ ಈ ಆವಾಗ ನಾಲ್ಕು ಐದು ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೆದಿರುತ್ತದೆ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ರವಿ ಮೇಲಿನ ಕೇರಿ ಮತ್ತೆ ಅವನು ಅವನ ಸಹೋದರರ ಜೊತೆ ಸೇರಿ ಅಲೆಕ್ಸ್ ಗೊಲ್ಲರ್ ಇನ್ನವನಿಗೆ ಅನ್ನೋನಿಗೆ ಕಿಡ್ನಾಪ್ ಮಾಡಿರ್ತಾನೆ ಮತ್ತೆ ಹೆದರಿಕೆ ಹಾಕಿರ್ತಾರೆ ಮತ್ತೆ ತುಳಸಿರಾಮ್ ಅನ್ನು ಬಿಡುವುದಿಲ್ಲ ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ ಇದೆಲ್ಲ ವಿಚಾರ ಆಗಿ ಒಟ್ಟಿಗೆ ಸೇರಿ ಫೈನಲಿ ಇವರು ಸಂಚು ರೂಪಿಸಿರ್ತಾರೆ ಒಂದು ಪ್ಲಾನ್ ಮಾಡಿರ್ತಾರೆ ಇದರ ಬಗ್ಗೆ ಇನ್ನು ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ ಈ ಆ ದಿವಸ ನಡೆದ ಘಟನಾ ಕ್ರಮ ಘಟನಾವಳಿ ಏನಂದ್ರೆ ತುಳಸಿರಾಮ್ ಅಹ್ ಅವನು ಇದನ್ನು ಪ್ಲಾನ್ ಮಾಡಿರ್ತಾನೆ ಮತ್ತೆ ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್ ಸದ್ದಾಂ ಮತ್ತೆ ಷಣ್ಮುಖ್ ಈ ಮೂರು ಜನ ಬಂದಿರ್ತಾರೆ ಮತ್ತೆ ಇಬ್ರು ಜನ ವಾಚರ್ ವಾಚರ್ ಸಹ ಇದ್ದಾರೆ ಅದರಲ್ಲಿ ಪ್ರಕಾಶ್ ಇನ್ನು ಅನೋವಾ ಬೈಕ್ ಮೇಲೆ ವಾಚಿಂಗ್ ಮಾಡ್ತಾ ಇದ್ದಾನೆ ಒಂದು ಫುಲ್ ಡೇ ಬೆಳಗಿಂದ ಮಧ್ಯಾಹ್ನದ ಬೆಳಿಗ್ಗೆ ಸಂಜೆ ತನಕ ಏನು ಮೂವ್ಮೆಂಟ್ ಏನಿದೆ ವಕೀಲರ ಮೂವ್ಮೆಂಟ್ ಅನ್ನು ನೋಡ್ಕೊಂಡು ಕೂತಿದ್ದಾನೆ ಮತ್ತೆ ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚಿಂಗ್ ವಾಚರ್ ಅಂತ ಕೆಲಸ ಮಾಡಿದ್ದಾನೆ ಮತ್ತೆ ಇವರು ಕೋರ್ಟ್ ಇಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸ್ ಆಗಿ ಈ ಗಾಡಿ ಹಿಂದೆಂದ ಬಿದ್ದಿರುತ್ತದೆ ಮತ್ತೆ ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸಿಕೊಂಡಿರ್ತಾರೆ ಈ ರೀತಿ ಆದದ್ದ ಘಟನಾವಳಿ ಮತ್ತೆ ಇದರ ಇದರಲ್ಲಿ ಒಟ್ಟು ಇಲ್ಲಿವರೆಗೂ ಐದು ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಂಗ ಬಂದ ಅರೆಸ್ಟ್ ಆಗಿದೆ ದಸ್ತಗಿರಿ ಸಹ ಮಾಡಲಾಗಿದೆ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ ಅದರಲ್ಲಿ ಸಂಚು ಯಾವ ರೀತಿ ರೂಪಿಸಲಾಗಿದೆ ಇನ್ನು ಎಷ್ಟು ಜನ ಇದ್ದಾರೆ ಇನ್ನೂ ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು